ಇವತ್ತೇನು ಪರಿಶಿಷ್ಟರ ಅನುದಾನ ದುರ್ಬಳಕೆ ವಿರೋಧಿ ಹೋರಾಟ ವೇದಿಕೆ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ನಮ್ಮ ಎಲ್ಲಾ ರಾಜ್ಯ ಮಟ್ಟದ, ವಿಭಾಗ ಮಟ್ಟದ, ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇನೆ, ಕರ್ನಾಟಕದಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ದಲಿತರ ಮತಗಳ ನಿರ್ಣಾಯಕ ಆಗಿತ್ತು. ಆ ದಲಿತರ ಮತಗಳನ್ನು ಪಡೆದಂತ ಕಾಂಗ್ರೆಸ್ ಸರ್ಕಾರ ನಾವು ದಲಿತರಿಗೆ ಏನೆಲ್ಲ ಮಾಡ್ತೀವಿ, ಆಕಾಶದಲ್ಲಿ ಅರಮನೆ ಕಟ್ತೀವಿ ಅಂತೆಲ್ಲ ಆಶ್ವಾಸನೆ ಕೊಟ್ಟಿದ್ರು. ಆ ಆಶ್ವಾಸನೆಗಳೆಲ್ಲ ಪೊಳ್ಳಾಗಿದೆ. ಏನಿವತ್ತು S S S C S P T S P ಅನುದಾನ ಏನಿದೆ, ಆ ಅನುದಾನ ಕಳೆದ ಎರಡು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿನ ಗ್ಯಾರಂಟಿ ಬಳಸ್ಕೊಂಡಿದ್ದಾರೆ. ಮತ್ತೆ ಈಗ ನಾಳೆ ಏಳನೇ ತಾರೀಕು ಹದಿನೇಳನೇ ಬಜೆಟ್ ಅಧಿವೇಶನ ಬಜೆಟ್ ಅಧಿವೇಶನ ನಡೀತಾ ಇದೆ. ಬಜೆಟ್ ಮಂಡನೆ ಮಾಡ್ತಾರೆ ನಮ್ಮ ಸಿದ್ದರಾಮಯ್ಯನವರು. ನಾವು ಸಿದ್ದರಾಮಯ್ಯನವರು ಒಂದು ಒತ್ತಾಯ ಮಾಡ್ತಾ ಇದ್ದೇವೆ, ನೀವು ನಿಜವಾದ ದಲಿತ ಪರ ಆದ್ರೆ, ನೀವು ನಿಜವಾದ ಬಡವರ ಪರ ಆದ್ರೆ ದಯಮಾಡಿ ನಮ್ಮ ಅನುದಾನವನ್ನ ನಮ್ಮ ಅನುದಾನವನ್ನ ಎಸ್ ಸಿ ಎಸ್ ಟಿ ಅನುದಾನವನ್ನ ರಿಸರ್ವ್ ಮಾಡಿ ಅಂತ ಹೇಳ್ತಾ ಇದ್ದೇವೆ. ಯಾವುದೇ ನಿಗಮಕ್ಕೆ ಹೋಗ್ಲಿ, ಅಂಬೇಡ್ಕರ್ ನಿಗಮಕ್ಕೆ ಹೋಗ್ಲಿ, ಅಥವಾ ಆದಿಜಾಂಬ ನಿಗಮಕ್ಕೆ ಹೋಗ್ಲಿ, ಬೋವಿ ನಿಗಮಕ್ಕೆ ಹೋಗ್ಲಿ, ಎಸ್ ಟಿ ನಿಗಮಕ್ಕೆ ಹೋಗ್ಲಿ, ಯಾವ ನಿಗಮದಲ್ಲೂ ಒಂದ್ ರೂಪಾಯಿ ದುಡ್ಡಿಲ್ಲ. ಈ ಅರ್ಜಿಗಳು ಹಾಕಿ ಲಕ್ಷಾಂತರ ಜನ ಇಡೀ ರಾಜ್ಯದಲ್ಲಿ ಆ ಭೂವರ್ತನ ಯೋಜನೆಗಾಗ್ಬೋದು, ಗಂಗಾ ಕಲ್ಯಾಣ ಯೋಜನೆಗಾಗ್ಬೋದು, ಅಥವಾ ಕಾರ್ ಲೋನ್ಗಾಗ್ಬೋದು, ಅಥವಾ ಮಹಿಳೆಯರ ಸ್ವಶಕ್ತಿ ಸಂಘಗಳಿಗಾಗ್ಬೋದು, ಒಂದು ಲಕ್ಷ ಅಲ್ಲ ಒಂದ್ ರೂಪಾಯಿ ಲೋನ್ ಸಿಗ್ತಾ ಇಲ್ಲ. ಇಂಥ ದುರಂತ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ ಕರ್ನಾಟಕ ಬಿಟ್ರೆ. ಇದು ನಿಮ್ಮ ದಲಿತ ವಿರೋಧಿ ನೀತಿ ಎದ್ದು ಕಾಣ್ತಾ ಇದೆ. ದಯವಿಟ್ಟು ನಮ್ಮ ಅನುದಾನವನ್ನು ನಮಗೆ ಉಳಿಸಿ ಅನ್ನೋ ಕಾರ್ಯಕ್ರಮ ಇಡೀ ರಾಜ್ಯದ ಎಲ್ಲಾ ಸಂಘಟನೆಗಳು ಎಲ್ಲಾ ಸಂಘಟನೆಗಳು ಪಕ್ಷಾತೀತವಾಗಿ ಮತ್ತೆ ಎಲ್ಲಾ ಸಂಘಟನೆಗಳು ಮತ್ತೆ ಎಲ್ಲಾ ಸಂಘಟನೆ ಒಟ್ಟುಗೂಡಿ ಮಾಡಿದ್ದೀವಿ. ಇವತ್ತು ನಾವೆಲ್ಲ ಕಾಂಗ್ರೆಸ್ಸಿನ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಬಿಜೆಪಿಯ ಮಂತ್ರಿಗಳು ಶಾಸಕರಿರ್ಬೋದು, ಬಿಜೆಪಿಯ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಜೆಡಿಎಸ್ ಶಾಸಕರಿರ್ಬೋದು, ಎಲ್ಲರನ್ನೂ ಆಹ್ವಾನಿಸಿದ್ದೇವೆ. ಯಾಕೆ ಇದೊಂದು ಸಬ್ಜೆಕ್ಟ್ ಏನಂತಂದ್ರೆ ಅನುದಾನ ಭಾರಿ ವಿಚಾರ ವಿಚಾರ ಇದು. ಈ ವಿಚಾರದಲ್ಲಿ ಅಲ್ಲಿ ಅಂಬೇಡ್ಕರ್ ಅವರ ಮೀಸಲಾತಿಯಿಂದ ಗೆದ್ದಂತವರು, ಆ ಪಕ್ಷದ ಬದ್ಧತೆ, ಬಡವರ ಪರವಾಗಿ ಆ ಪಕ್ಷ ಯಾವುದೇ ಪಕ್ಷ ಇದ್ರೆ, ದಲಿತರ ಪರವಾಗಿದ್ರೆ ಬಂದ್ ಭಾಗವಹಿಸಿ ಅಂತ ಹೇಳಿದ್ವಿ. ಈ ಈ ಒಂದು ಕಾರ್ಯಕ್ರಮದಲ್ಲಿ ವಿಜಯೇಂದ್ರ ಅವರು ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ಪ್ರತಿಪಕ್ಷ ನಾಯಕರು ಛಲವಾದಿ ನಾರಾಯಣಸ್ವಾಮಿ ಅವರು ಭಾಗವಹಿಸಿದ್ದಾರೆ, ಮತ್ತೆ ರವಿಕುಮಾರ್ ಮುಖ್ಯ ಸಚೇತಕರು ಭಾಗವಹಿಸಿದ್ದಾರೆ. ಅವರಿಗೆ ದಲಿತ ದಲಿತ ಕಾಳಜಿ ಎದ್ದು ಕಾಣಿಸ್ತಾ ಇದೆ, ಭಾರಿ ಸಂತೋಷ. ನಮ್ಮ ಹೋರಾಟಕ್ಕೆ ಭಾರಿ ಬೆಂಬಲ ಕೊಟ್ಟಿದ್ದಾರೆ. ಇದು ಬಿಜೆಪಿಯ ಬೆಂಬಲಿತ ಹೋರಾಟ ಅಲ್ಲ, ಇದು ನಾವು ನಮ್ಮ ಸಮುದಾಯದ ಕರ್ನಾಟಕ ರಾಜ್ಯದ ಒಂದೂವರೆ ಕೋಟಿ ಜನರ ಅಸ್ತಿತ್ವದ ಪ್ರಶ್ನೆ. ನಾವು ಜೀವಂತ ಸುಟ್ಟೋಗ್ತಾ ಇದ್ದೇವೆ, ಅದಕ್ಕೆ ನಮಗೆಲ್ಲ ಎಲ್ಲರನ್ನೂ ಬೆಂಬಲ ಮಾಡಿ ಅಂತ ಕೇಳ್ತಾ ಇದ್ದೇವೆ. ಅದೇ ರೀತಿ ಕಾಂಗ್ರೆಸ್ನವರು ಕೂಡ, ನೀವು ಕೂಡ ನಿಮ್ಮ S C P T S P ಅನುದಾನ ಏನ್ ಹೇಳ್ತೀರಿ ಅದನ್ನ ಉಳಿಸಿ ಅಂತ ಈ ಮೂಲಕ ಒತ್ತಾಯ.
ಸರ್, ಅಂಜನಪ್ಪ ಅವರಾಗ್ಲಿ, ಮಾದೇವಪ್ಪ ಅವರಾಗ್ಲಿ, ಏನ್ ತಮ್ಗೆ ಏನ್ ಹೇಳಿದ್ದಾರೆ? ಅವ್ರಿಗೆ ತಮ್ಮ ಪರ ಇದಾರಾ ಇಲ್ಲ ಪಕ್ಷದ ಪರ ಇದಾರಾ?
ಅವರು ನಾವು ಹೇಳಿದಾಗೆಲ್ಲ ಹೇಳ್ತಾರೆ, ನಾವು ಅನುದಾನ ಬಿಡುಗಡೆ, ನಾವು ಅನುದಾನ ಉಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಕೊನೆಯದಾಗಿ ನಾವು ಏಳನೇ ತಾರೀಕು ಬಜೆಟ್ ಅಲ್ಲಿ ನಾವು ಉಳಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಕಾದ್ ನೋಡೋಣ.